ನಮಸ್ಕಾರ, PV news people's voice ಚಾನೆಲ್ಗೆ ಸ್ವಾಗತ. ಉಚಿತ ವೈಜ್ಞಾನಿಕ ಪ್ರಾಣಾಯಾಮ, ನಿಮ್ಮ ಉಸಿರಿನ ಶಕ್ತಿಯನ್ನು ಅರಿತುಕೊಳ್ಳಿ, ಆರೋಗ್ಯದ ನೈಜ ಮೂಲವನ್ನು ಸ್ಪರ್ಶಿಸಿ. ವೈಜ್ಞಾನಿಕವಾಗಿ ಸಾಬೀತಾದ ಪ್ರಾಣಾಯಾಮ ತಂತ್ರಗಳನ್ನು ಕಲೀರಿ, ತೊಂದರೆಗಳಿಂದ ಮುಕ್ತರಾಗಿರಿ. ಮಾನಸಿಕ ಒತ್ತಡ ಕಡಿಮೆ ಮಾಡಿ, ಶಕ್ತಿ ಹೆಚ್ಚಿಸಿ, ದಿನಗಳನ್ನು ನಿಮ್ಮ ಜೀವನದ ಪರಿವರ್ತನೆ ಆಗಿಸಿ. ಮನಃಶಾಸ್ತ್ರಜ್ಞರು ಡಾ.ದೇವಕಿ ಮಾಧವ್, ಸಂಸ್ಥಾಪಕ ಅಧ್ಯಕ್ಷೆ, ವೈಜ್ಞಾನಿಕ ಪ್ರಾಣಾಯಾಮ ಫೌಂಡೇಶನ್ ಟ್ರಸ್ಟ್, ಮೈಸೂರು, ವೈಜ್ಞಾನಿಕ ಪ್ರಾಣಾಯಾಮ ಅಭ್ಯಾಸಿ ಅವರಿಂದ ನಡೆಸಲಾಗುತ್ತಿದೆ.
ಆಗ್ಬೋದು, ಇದಾಗ್ಬೋದು, ಇದಾಗ್ಬೋದು. ನೋಡಿ, ಇದು ಒಂದು ಬೆರಳನ್ನ ಇಲ್ಲಿ ಇಟ್ಕೊಳ್ಳಿ, ನಿಮಗೆ ಒಂದು ಸಪೋರ್ಟ್ ಸಿಗುತ್ತೆ. ಸೈಕಾಲಜಿ ಪ್ರಿನ್ಸಿಪಲ್ಸ್ ತತ್ವ ಏನು ಹೇಳುತ್ತೆ, ಮನಃಶಾಸ್ತ್ರದ ತತ್ವ, ಗಾಳಿಗೂ ಮತ್ತು ನಿಮ್ಮ ಉಸಿರಿಗೂ ಮತ್ತು ನಿಮ್ಮ ಭಾವನೆಗೂ ಅವಿನಾಭಾವ ಸಂಬಂಧ ಇದೆ. ಅವಿನಾಭಾವ ಸಂಬಂಧ ಇದೆ. ನೀವು ಏನು ಉಸಿರಾಡುತ್ತೀರಿ, ಪ್ರಾಣಶಕ್ತಿ ಏನು ಹೋಗುತ್ತೋ ಅದು ನಿಮ್ಮ ಆಸೆಗಳನ್ನ, ಕನಸುಗಳನ್ನ ಒಳಗೆ ತಗೊಂಡು ಹೋಗುತ್ತೆ. ಮನಸ್ಸು ಸಹ ಗೇಷಿಯಸ್ ಸ್ಟೇಜ್. ಗಾಳಿನೂ ಗ್ಯಾಸು, ಭಾವನೆಗಳು ಗ್ಯಾಸು, ಮನಸ್ಸು ಗ್ಯಾಸು. ಸೊ ಎಲ್ಲವೂ ಒಂದು ಕಡೆ ವಿಲೀನ ಆಗುತ್ತೆ. ಮೇಡಮ್, ಹಾಗಾದ್ರೆ ಮುಂದೆ ಈ ಆಸೆಗಳು ಬರಲ್ವಾ? ಬರುತ್ತೆ, ಆದ್ರೆ ನಿಮಗೆ ಅರ್ಥ ಆಗುತ್ತೆ ಅದು ನನ್ನ ಕೆಪಾಸಿಟಿ ಇಲ್ಲ. ಸೊ ಮಾನಸಿಕ ಒತ್ತಡ ಆಗೋದಿಲ್ಲ. ನಮಗೆ ಬೇಕಾಗಿರೋದೇನು? ಆಸೆ ಬರೋದು, ಕನಸು ಕಾಣೋದು ನಿಲ್ಲಿಸ್ಬೇಕಂತ ಅಲ್ಲ ನಮ್ಮ, ಯಾಕೆಂದ್ರೆ ಅದು ನಮ್ಮ ಮನುಷ್ಯನ ಹಕ್ಕು. ಗಾಳಿನ ಯಾವ ವ್ಯಕ್ತಿ ನಮ್ಗೆ ಇಷ್ಟ ಇಲ್ಲ, ಆದ್ರೆ ಅವ್ರನ್ನ ಬಿಟ್ಬಿಟ್ಟಾಗ ನಿಜವಾಗ ಸತ್ತೋಗ್ತಾರ ಅವರು? ನೋ. ಆ ವ್ಯಕ್ತಿ ಪುನಃ ನಿಮ್ ಮುಂದೆ ಬಂದಾಗ ನಿಮ್ಗೆ ಇರಿಟೇಟ್ ಆಗಲ್ಲ. ಅಯ್ಯೋ ಇವ್ನು ಇರೋದೇ ಹಾಗೆ ನಾನೇನ್ ಮಾಡ್ತಾಳೆ, ಅಯ್ಯೋ ಇವಳು ಇರೋದೇ ಹಾಗೆ ನಾನೇನ್ ಮಾಡ್ತಾಳೆ. ಸೊ ಯಾವ ಒಂದು ಬಂದಾಗ ಆ ಥರ ಇವಾಗ ಯಾವುದೋ ಒಂದು ಜಾಗಕ್ಕೆ ಹೋದ್ರೆ, ಮೇಡಮ್ ಹಾಗಾದ್ರೆ ಅಲ್ಲಿ ಹೋದ್ರೆ ಆ ಜಾಗಕ್ಕೆ ಹೋಗ್ತೀರಾ, ಆದ್ರೆ ಅದನ್ನ ನೋಡಿದ್ರೆ ಏನೂ ಅನ್ಸಲ್ಲ, ಏನೋ ಒಂದು ಘಟನೆ ನಡೆದಿರುತ್ತೆ, ಅಯ್ಯೋ ಅದಾಗೋಯ್ತು, ಏನ್ ಮಾಡಿ. 75 1976 ನಾನು ಹೋದಾಗ ಕರ್ಕೊಂಡು ಹೋಗಿದ್ರು ಅಲ್ಲಿ. ಹೋಗ್ಬಿಟ್ಟು ಫುಲ್ ಅಪ್ಸೆಟ್ ಆಗ್ಬಿಟ್ಟೆ ನಾನು ಜಲಿಯನ್ ವಾಲಾಬಾಗ್. ಆ ಜಾಗ ನಾನು ಹೆಂಗೆ ಅಂದರೆ ತಡ್ಕೊಳಕ್ಕಾಗ್ತದೆ, ಬಿದ್ದು ಒದ್ದಾಡೋ ಥರ ಈ ಥರ ಸ್ಥಿತಿ ಬಂದಿದ್ದ ನಮ್ಮ ಜನರಿಗೆ, ಮನುಷ್ಯನಿಗೆ ಅಂತೇಳಿ. ಅದಾದ್ಮೇಲೆ 3 ಸರಿ ಹೋದೆ, ಮೊದಲನೇ ಸರಿ ಆಗಿ ಎರಡನೇ ಸರಿ, ಮೂರನೇ ಸರಿ ಏನಿಲ್ಲ, ಹೋಗಿ ಎಲ್ಲ ನೋಡಿದೆ, ಅಯ್ಯೋ ಇಷ್ಟೆಲ್ಲ ನಮ್ಮವ್ರು ಪಟ್ಟಿದ್ದಾರೆ, ನಾವು ಇನ್ಮೇಲೆ ಸರಿ ಇರಬೇಕು. ನನ್ನದೇ ಎಕ್ಸಾಂಪಲ್. ಸ್ಪೋರ್ಟ್ಸಲ್ಲಿ ನಾನು ತುಂಬ ರಾಜ್ಯಗಳನ್ನ ನೋಡಿದ್ದೀನಿ ನಾನು. ಅಲ್ಲೆಲ್ಲ ಹೋದಾಗ ಈ ಥರದ್ದೆಲ್ಲ ಕಾರಣಗಳು ಆಮೇಲೆ ನಮಗೆ ಅರಿವಾಗುತ್ತೆ ಏನು ಅಂತ. ಈ ಒಂದು ಅನುಲೋಮ ವಿಲೋಮದಲ್ಲಿ ಇಂತಹ ಶಕ್ತಿ ಇದೆ, ಯಾರು ಬೇಡ.
ಒಳ್ಳೇದು ಕೆಟ್ಟದ್ದು ಎಲ್ಲವೂ ಆಗುತ್ತೆ. ಸೊ ಅವಾಗ ಏನು ಕೆಟ್ಟದಾಗುತ್ತೆ, ಬಟ್ ಅಕ್ಸೆಪ್ಟ್ ಮಾಡ್ಬೇಕಷ್ಟೇ. ಬರೀ ಅಕ್ಸೆಪ್ಟ್ ಸಾರಿ ಹೇಳೋದಲ್ಲ, ಮುಂದೆ ಅದನ್ನ ಮಾಡಬಾರ್ದು ಅಷ್ಟೇ. ಸುಮಾರು ನಮ್ಮ ಮನುಷ್ಯ ರೆಡಿ ಇದ್ದೀರಾ ನೋಡ್ಕೊಳ್ಳಿ, ಅದನ್ನೇ ರೆಡಿ ಇದ್ದರೆ ಮಾತ್ರ ಈ ಪ್ರಾಣಾಯಾಮ ರೆಡಿ ಇರುತ್ತೆ. ನೀವು ಯಾರಿಗೂ ಹೇಳ್ಕೊಡೋದು ಬೇಕಿಲ್ಲ, ನಾನು ಕೆಟ್ಟವನು ಆಗಿದ್ದೀನಿ, ಆದರೆ ಇನ್ನು ಮುಂದಕ್ಕೆ ನಾನು ಹಾಗಿರಲ್ಲ, ನಾನು ಚೆನ್ನಾಗಿರ್ತೀನಿ ಅಂತ ಹೇಳಿ ನೀವು ಅಕ್ಸೆಪ್ಟ್ ಮಾಡಿಕೊಂಡು ಈ ಅನುಲೋಮ ವಿಲೋಮ ಪ್ರತಿದಿನ 15 ಅಂದರೆ ತುಂಬ ಏನೋ ಸ್ಟ್ರೆಸ್ ನೆನೆಸ್ಕೊಂಡ್ರೆ ಸಾಕು ಕಣ್ಣೀರು ಹೇಳಿದ್ನಲ್ಲ ದರ ದರ ಅದೇ ಬರ್ತಾ ಇರುತ್ತೆ. ಅಂಥವರು ಇದನ್ನು 30 ನಿಮಿಷಗಳ ಕಾಲ ಬೆಳಗ್ಗೆ ಸಂಜೆ ಮಧ್ಯಾಹ್ನ 2 ದಿನ ಮಾಡಿಸಿ, ಓನ್ಲಿ 2 ಡೇಸ್. ಮೂರನೇ ದಿನ ನೋಡಿ ನಿಮಗೆ ಯಾವ ಒಂದು ಸ್ಟ್ರೆಸ್ಸು ಏನು ಬರೋದಿಲ್ಲ. ಆರಾಮವಾಗಿ ಜೀವನನ ಸಂತೋಷವಾಗಿ ಸುಗಮವಾಗಿ ನೀವು ಮಾಡ್ಕೊಂಡು ಹೋಗ್ತೀರ. ಆಗೋಗಿದೆ, ಏನು ಮಾಡೋಕ್ಕಾಗುತ್ತೆ? ಈಗ ನನ್ನ ತಮ್ಮ ಹೋಗ್ಬಿಟ್ಟ, ಏನು ಮಾಡೋಕ್ಕಾಗುತ್ತೆ? ಚಿಕ್ಕ ವಯಸ್ಸಲ್ಲಿ ಹೋಗ್ಬಾರ್ದಿತ್ತು. ತುಂಬ ದೈವಿಕ ಗುಣ ಇರುವಂತಹ ಹುಡುಗ, ಕ್ಲಾರಿಟಿ ಬರುತ್ತೆ. ಏನಾದ್ರು ಡಿಸಿಷನ್ ತಗೊಳ್ಳೋದಕ್ಕೆ, ಏನಾದ್ರು ಮಾಡೋದಕ್ಕೆ ಕರೆಕ್ಟಾಗಿ ನಾವು ಡಿಸಿಷನ್ನ ತಗೊಳ್ತೀವಿ. ಅದೇ ಆಗೋದು ಈ ಒಂದು ಪ್ರಾಣಾಯಾಮ. ಅದನ್ನ ಪ್ರತಿದಿನ 15 ನಿಮಿಷಗಳ ಕಾಲ ಈ ಪ್ರಾಣಾಯಾಮನ ನೀವು ಮಾಡಿದ್ರೆ ನಿಮ್ಮ ಮಾನಸಿಕ ಒತ್ತಡದಿಂದ ಹೊರಗೆ ಬರ್ಬೋದು. ನಿಮ್ಮ ಶ್ವಾಸಕೋಶ, ಹೃದಯ ಮತ್ತು ನಿಮ್ಮ ಮೆದುಳನ್ನ ಆರೋಗ್ಯ ಸ್ಥಿತಿಯಲ್ಲಿ ಇಟ್ಕೊಂಡು ಯಾವುದೇ ಔಷಧಿ ಇಲ್ಲದೆ ಫ್ರೀಯಾಗಿ ಸಿಗುವಂತಹ ಈ ಒಂದು ಗಾಳಿ ನಿಮ್ಮದೇ ಗಾಳಿ, ನಿಮ್ಮದೇ ಕೈ, ನಿಮ್ಮದೇ ಸಮಯ. ಸಮಯವನ್ನು ಕೊಡ್ಬೇಕು. ಮಾಡಿದ್ರೆ ಪ್ರಾಣಾಯಾಮ ನಿಮ್ಮ ಮಾನಸಿಕ ಸ್ಥಿತಿ ಉನ್ನತ ಮಟ್ಟಕ್ಕೆ ಬರಲು ಯಾವುದೇ ವಾದ ಸಂಶಯ ಇಲ್ಲ. ಅದೇ ಇದು ಅಲೋಪತಿ ಡಾಕ್ಟರ್ಸ್ ಎಲ್ಲ ಇದನ್ನ ರಿಸರ್ಚ್ ಮಾಡಿರುವಂಥದ್ದು. Alternative master breathing, psychologist, being a psychologist I am using this anuloma viloma for stress, depression, psychological problem ಆಗಿರೋರಿಗೆ ಈ ಪ್ರಾಣಾಯಾಮನ ನಾನು ಉಪಯೋಗಿಸ್ತೀನಿ. ಉಪಯೋಗಿಸಿ 3 ದಿನದಲ್ಲಿ ಅವರು ಡಿಪ್ರೆಷನ್ ಇಂದ ಹೊರಗೆ ಬರೋಕ್ಕೆ ಸಾಧ್ಯತೆ ಇದೆ. ಫಿಯರ್ ಇಂದ ಕೆಲವ್ರಿಗಿರುತ್ತೆ ಸೂಸೈಡ್ ಟೆಂಡೆನ್ಸಿ, ಭಯ ಬಂದ ತಕ್ಷಣ ನಾನು ಸಾಯ್ಬೇಕು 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 ಅಂತ ಅನ್ನೋರೆಲ್ಲ ಆರಾಮ್ಸೆ ಹೊರಗಡೆ ಬರೋಕ್ಕೆ ಸಾಧ್ಯವಾಗಿದೆ. ಇದನ್ನು ನಾನು ರಾಜಮಾತೆ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮಗಾಗಿ ನೀವು ಇದನ್ನು ಪ್ರತಿದಿನ 15 ನಿಮಿಷಗಳ ಕಾಲ ನೀವು ಮಾಡ್ಕೊಳ್ಳಿ. ನೀವು ಚೆನ್ನಾಗಿದ್ರೆ ನಿಮ್ಮ ಸುತ್ತಮುತ್ತ ನಿಮ್ಮ ಗಂಡ ಅಥವಾ ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅತ್ತೆ ಮಾವ ಎಲ್ಲರನ್ನೂ ಚೆನ್ನಾಗಿ ನೀವು ನೋಡ್ಕೋಬಹುದು. ನೀವೇ ಚೆನ್ನಾಗಾಗ್ಲಿಲ್ಲ ಅಂದ್ರೆ ಎಲ್ಲರನ್ನೂ ಹೇಗೆ ನೋಡ್ಕೊಳ್ಳೋಕ್ಕೆ ಸಾಧ್ಯ? ಹೌದು ತಾನೆ? ಸೊ ನಾಳೆಯಿಂದ ಪ್ರತಿಯೊಬ್ಬರು 15 ನಿಮಿಷಗಳ ಕಾಲ ಮಾಡ್ಕೊಳ್ಳಿ. ಈಗ ಒಂದು 5 ನಿಮಿಷ ಮಾಡ್ತೀರಾ? Okay, come. Vijaya.
ಹೆಬ್ಬೆಟ್ಟು ಮತ್ತು ಎರಡು ಬೆರಳು, ಹೆಬ್ಬೆಟ್ಟು ಮತ್ತು ಎರಡು ಬೆರಳು, ಒಂದು ಬೆರಳನ್ನ ಯೂಸ್ ಮಾಡಬಾರ್ದು. ವಿಜಯ ಸೆಕೆಂಡ್ ಸೆಕೆಂಡ್, ಒಂದು ಬೆರಳನ್ನ ಯೂಸ್ ಮಾಡಬಾರ್ದು, ಎರಡು ಬೆರಳನ್ನ ಯೂಸ್ ಮಾಡಿ. ನೇರವಾಗಿ ಕೂತ್ಕೊಳ್ಳಿ. ಓಕೆ, ಪೆನ್ ನೋವು ಬಂದರೆ ನೀವೇ ನೇರ ಆಗ್ತೀರ. ಅದು ಬರೋಕ್ಕೂ ಮೊದಲು ನೇರವಾಗಿ ಕೂತ್ಕೊಂಡು ಮಾಡಿ. ಕರೆಕ್ಟ್, ಎರಡು ಬೆರಳನ್ನ ಉಪಯೋಗಿಸಿ. ಅದ್ಭುತ, ಚೆನ್ನಾಗಿ ಮಾಡ್ತಾ ಇದ್ದೀರಾ. ಎಸ್, ನಿಧಾನವಾಗಿ ಗಾಳಿ ತಗೊಳ್ಳಿ. ಅದಕ್ಕಿಂತ ಹೆಚ್ಚು ನಿಧಾನವಾಗಿ ಗಾಳಿ ಬಿಡಿ. ನಿಧಾನವಾಗಿ ಗಾಳಿ ಬಿಡಿ. ಕಣ್ರೆಪ್ಪೆನ ಕೆಳಗೆ ಹಾಕಿ, ಕಣ್ರೆಪ್ಪೆನ ಕೆಳಗೆ ಹಾಕಿ. ನಿಧಾನವಾಗಿ ಉಸಿರಾಡಿ, ನಿಧಾನವಾಗಿ ಉಸಿರಾಡಿ. ನಿಮ್ಮ ಉಸಿರನ್ನು ಗಮನಿಸಿ, ನಿಮ್ಮ ಉಸಿರನ್ನು ಗಮನಿಸಿ. ಮೂಗಿನ ಹೊಳ್ಳೆಯ ಮುಖೇನ ಗಾಳಿ ಹೋಗುವುದು ಸ್ಪರ್ಶ ನಿಮ್ಗೆ ಗೊತ್ತಾಗಬೇಕು. ಅದರಿಂದ ಮುಂದೆ ಉಸಿರಾಗುತ್ತೆ. ನಿಮ್ಮ ಉಸಿರನ್ನು ಹಿಂಬಾಲಿಸಿ, ನಿಮ್ಮ ಉಸಿರನ್ನು ಹಿಂಬಾಲಿಸ್ತಾ ಹೋಗಿ, ನಿಮ್ಮ ಉಸಿರನ್ನು ಹಿಂಬಾಲಿಸ್ತಾ ಹೋಗಿ. ನಿಮ್ಮ ಉಸಿರನ್ನು ಹಿಂಬಾಲಿಸಲು ಸಾಧ್ಯ ಆದರೆ ನಿಮ್ಮ ಉಸಿರಿನ ಚಲನವಲನ ಇದೆ ಅನ್ನೋದನ್ನು ಗಮನಿಸ್ತಾ ಹೋಗಿ. ನಿಮ್ಮ ಉಸಿರಿನ ಚಲನವಲನಗಳನ್ನು ಗಮನಿಸಿದರೆ ನಿಮ್ಮ ಉಸಿರು, ನಿಮ್ಮದೇ ಆದ ಉಸಿರು ನಿಮ್ಮನ್ನು, ನಿಮ್ಮಲ್ಲೇ ಇರುವಂತಹ ನಿಮ್ಮದೇ ಆದಂತಹ PV news ಅವರು ಇದನ್ನು ನನ್ನ ಬಗ್ಗೆ, ನನ್ನ ಅನುಭವದ ಬಗ್ಗೆ ಚಿಕ್ಕಬಳ್ಳಾಪುರದಲ್ಲಿ ಇದನ್ನು ನಿಮ್ಮ ಚಾನೆಲಲ್ಲಿ ಹಾಕ್ತಾ ಇದ್ದೀರಾ, ಧನ್ಯವಾದ. ನನ್ನ ಹೆಸರು ಡಾ.ದೇವಕಿ ಮಾಧವ್ ಅಂತ. ನಾನು ಮನಃಶಾಸ್ತ್ರಜ್ಞೆ ಹಾಗೂ ವೈಜ್ಞಾನಿಕ ಪ್ರಾಣಾಯಾಮ ಪ್ರಾಕ್ಟೀಷನರ್, ಅಭ್ಯಾಸಿ. ಹಾಗೆ ಪ್ರಾಣಾಯಾಮದ ಮುಖೇನ ಟ್ರೀಟ್ಮೆಂಟ್ ಸಹ ನಾನು ಕೊಡ್ತೀನಿ. ಹಾಗೆ ಸೈಂಟಿಫಿಕ್ ಪ್ರಾಣಾಯಾಮ ಫೌಂಡೇಶನ್ ಟ್ರಸ್ಟಿನ ಸಂಸ್ಥಾಪಕಿ ನಾನು. ಸೊ ಈ ಚಿಕ್ಕಬಳ್ಳಾಪುರಕ್ಕೆ ನಿಜವಾಗ್ಲೂ ಬರೋಕ್ಕೆ 5 ವರ್ಷದಿಂದ ನನ್ನ ಶಿಷ್ಯ ಜಗದೀಶ್ ಅಂತ ಇದ್ದಾರೆ. ಅವ್ರು ತುಂಬ ಟ್ರೈ ಮಾಡ್ತಾ ಇದ್ರು ಮಾಡಬೇಕಂತ. ಆದರೆ ನಿಜವಾಗ್ಲೂ ಒಂಥರ ಮಿರಾಕಲ್ಸ್ ಆಗುತ್ತೆ ಅನ್ನೋಕ್ಕೆ, ಮಿರಾಕಲ್ಗಿಂತ ನಿಜ ಏನು ಅನ್ನೋದಕ್ಕೆ ಸರಳ ಅಂತ ಹೇಳಿ ಮಲ್ಲೇಶ್ವರಂಗೆ ಇವನ್ ಲಾಸ್ಟ್ ಮಂತಿಗೆ ಒಂದು 15 ಡೇಸಲ್ಲಿ ಕ್ಯಾಂಪ್ ಅಟೆಂಡ್ ಮಾಡಿದರು. ಕ್ಯಾಂಪ್ ಅಟೆಂಡ್ ಮಾಡಿ 5 ದಿನನೂ ನಾನು ನೋಡ್ತಾನೆ ಇದ್ದೆ ಅವರಲ್ಲಿ ಆದಂತಹ ಬದಲಾವಣೆನ. 3ನೇ ದಿನಾನೇ ಬಂದು, ಮೇಡಮ್ ನಾನು ಚಿಕ್ಕಬಳ್ಳಾಪುರದಲ್ಲಿರೋ ಜನಗಳಿಗೂ ನೀವು ಹೇಳ್ಕೊಡ್ತೀರಾ ಮೇಡಮ್, ಅವ್ರಿಗೂ ಆರೋಗ್ಯ ಕೊಡೋಕ್ಕಾಗತ್ತಾ ಅಂತ. ಖಂಡಿತ ಕಣಮ್ಮ ಅಂತ ಅವತ್ತೇ ಡೇಟು ಎಲ್ಲ ಫಿಕ್ಸ್ ಮಾಡ್ಕೊಂಡು ಹೊಟ್ಟೋದ್ರು. ಆಯಿತು ಅಂತ ನಾನು ಅವ್ರಿಗೆ ಹೇಳಿದೆ. ಸೊ ಹೀಗಾಗಿ ಅವರು ಈ ಒಂದು ಶಿಬಿರನ 8ನೇ ತಾರೀಕಿಂದ ಮಾಡಿದರು. ಅಂದರೆ ಅಲ್ಲಿ ಒಂದು ವೈಶ್ಯ ಹೇಳ್ತೀನಿ, ಒಂದು ಶಿಬಿರ ನಾನು 5 ದಿನ ಮಾಡ್ತೀನಿ.
ಮೇಡಮ್, ಈ ಶಿಬಿರ ಡೈಲಿ ಎವ್ರಿ ಸೆಕೆಂಡ್ 5 ಡೇಸ್ ಇರುತ್ತಾ?
ನನಗೆ ಮಿನಿಮಮ್ 10 ಅವರ್ಸ್ ಬೇಕು. ಏನು ಪ್ರಾಣಾಯಾಮ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬೇಕು ನನಗೆ. ಯಾಕೆಂದರೆ ಪ್ರಾಣಾಯಾಮ ಏನು ಅಂತ ಜನ ಅರ್ಥ ಮಾಡ್ಕೊಂಡ್ಬಿಟ್ರೆ ಪ್ರಾಣಾಯಾಮ ಮಾಡೋದು ಸುಲಭ. ಅರ್ಥ ಮಾಡ್ಕೊಳ್ದೆ ಮಾಡಿದ್ರೆ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ, ಬಿಟ್ಬಿಡ್ತಾರೆ. ಬಟ್ ನನಗೆ ಚಿಕ್ಕಬಳ್ಳಾಪುರದಲ್ಲಿ ಆಗಿದ್ದ ಅನುಭವ ಏನು ಅಂದರೆ, ಎಸ್ಪೆಷಲಿ ಕಪಾಲಭಾತಿ ಹೇಳ್ಕೊಡ್ಬೇಕಾದ್ರೆ ಎಲ್ಲ ಕಡೆಗೂ ಕರೆಕ್ಷನ್ಸ್ ಇರುತ್ತೆ. ಸೊ ಇಲ್ಲಿ ನಿಜವಾಗ್ಲೂ ಒಂದು ಕರೆಕ್ಷನ್ನು ಸಿಕ್ಕಲಿಲ್ಲ ಅಂದರೆ ಇಲ್ಲಿ ಬಂದಂತಹ ಮಹನೀಯರು, ಮಹಿಳೆಯರು ಎಲ್ಲರೂ ಎಷ್ಟು ಆಸಕ್ತಿಯಿಂದ ತಮ್ಮ ಆರೋಗ್ಯನ ವೃದ್ಧಿ ಮಾಡ್ಕೋಬೇಕು, ಈ ಪ್ರಾಣಾಯಾಮ ಕಲೀಲೇಬೇಕು ಅನ್ನೋ ಸಂಕಲ್ಪದಲ್ಲಿ ಬಂದಿದೆ ಅಂತ ನನಗನ್ಸುತ್ತೆ. ಇದು 442ನೇ ಉಚಿತ ಶಿಬಿರ ನಂದು ವೈಜ್ಞಾನಿಕ. ಥ್ರೂ ಔಟ್ ವರ್ಲ್ಡ್ ಓಡಾಡ್ತೀನಿ. ಓವರ್ಸೀಸಲ್ಲೂ ಎಲ್ಲ ಕಡೆ, ಅಮೆರಿಕಾ ಇರ್ಬೋದು, ದುಬಾಯ್ ಇರ್ಬೋದು, ಮೆಕ್ಸಿಕೋ ಇರ್ಬೋದು, ಎಲ್ಲ ಕಡೆಗೂ ಹೋಗಿ ಎಲ್ಲ ಕಡೆಗೂ ಫ್ರೀ ಕ್ಯಾಂಪೇ ನಾನು ಮಾಡೋದು. ನಾನು ಏನು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ, ಏನು ಟ್ರಾವೆಲಿಂಗ್ ಪೂರ್ತಿ ಎಲ್ಲ ಟ್ರಾವೆಲಿಂಗ್ ಎಕ್ಸ್ಪೆನ್ಸಸ್, ನಮ್ಮ ಪೆನ್ಷನಲ್ಲೇ ನಮ್ಮ ಜೀವನಾನ ಮಾಡ್ತಾ ಇರ್ತೀವಿ, ನಮಗೇನು ಹಣದ ಅವಶ್ಯಕತೆ ಏನೂ ಇಲ್ಲ. ಬಟ್ ಟ್ರಾವೆಲಿಂಗ್ ಒಂದು ಎಕ್ಸ್ಪೆಕ್ಟ್, ಸ್ಟೇ ಇಲ್ಲಿ ಸ್ಟೇ ಟ್ರಾವೆಲಿಂಗ್ ಸ್ಟೇನೂ ಅಷ್ಟೇ. ಹೇಗೆ ಅಂದರೆ ಅವ್ರ ಮನೆಯಲ್ಲಿ ಅವರ ಪೇರೆಂಟ್ಸು ಅದು ತಂದೆ ತಾಯಿನ ಹೇಗೆ ನೋಡ್ಕೊಳ್ತಾರೋ ಆ ರೀತಿ ನಮ್ಮನ್ನು ಮತ್ತು ನನ್ನ ಶಿಷ್ಯೆ ವಿಜಯ ಶಿರೋಲಿ, ಇವರು ನನ್ನ ಹಸ್ಬೆಂಡ್ ಮಾಧವ್ ಸದಾಶಿವು, ಎಲ್ಲರಿಗೂ ಸರಳ ಇದನ್ನು ಒಂದು ಅರೇಂಜ್ ಮಾಡಿ ಹೇಮಲತಾ ಅನ್ನೋರ ಮನೇಲಿ, ಅವರಂತೂ ಪಾಪ ಅವ್ರ ಮನೇಲಿ ಬೆಡ್ ರಿಡನ್ ಎಲ್ಲ ಇದ್ದಾರೆ, ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ತಾ ಇದ್ದಾರೆ. ಇದು ಒಂದಷ್ಟೇ. ಫಸ್ಟು ನಾವು ಚೌಲ್ಟ್ರಿಲಿ ಮಾಡ್ತಾ ಇದ್ವಿ ನಿನ್ನೆ ತನಕ. ಅಲ್ಲಿ ಧೂಳಿನ ಅನುಭವ ಆಗಿ ನಿನ್ನೆ ಒಂದು ಸ್ವಲ್ಪ ಜನಕ್ಕೆ, ಯಾಕೆಂದರೆ ಪ್ರಾಣಾಯಾಮ ಧೂಳು ರಹಿತ ಇರುವಂತಹ ಜಾಗದಲ್ಲಿ ಮಾಡಬೇಕು, ಕಷ್ಟ ಆಯಿತು. ಅದಕ್ಕೆ ಇವತ್ತು ಈ ದೇವಸ್ಥಾನದಲ್ಲಿ ಅದ್ಭುತವಾಗಿದೆ, ಪವಿತ್ರವಾದ ಸ್ಥಳ, ಒಂದು ವಿನಾಯಕನ ಈ ಒಂದು ದೇವಸ್ಥಾನದಲ್ಲಿ ಚೆನ್ನಾಗಿ ನಡೀತಾ ಇದೆ. ಪ್ರತಿದಿನ ಒಂದು ಅಥವಾ ಎರಡು ಪ್ರಾಣಾಯಾಮ ಅಷ್ಟೇ ನಾನು ಅದ್ರ ಬಗ್ಗೆ ತಿಳಿಸ್ತೀನಿ, ಆಮೇಲೆ ಪ್ರಾಕ್ಟೀಸ್ ಮಾಡಿಸ್ತೀನಿ. ಇಲ್ಲಿ ಬರೋ ಜನ irrespective of age, irrespective of cadre, ಅವ್ರದ್ದೇನೇ status ಇಲ್ರಿ, ಎಲ್ಲರೂ ನನ್ನ ಸ್ಟೂಡೆಂಟ್. ಎಲ್ರಿಗೂ ಹೋಮ್ವರ್ಕ್ is compulsory. So ಬೆಳಗ್ಗೆ ಎದ್ದು ಅವರೆಲ್ಲರೂ ಹೋಮ್ವರ್ಕ್ ಮಾಡ್ಕೊಂಡು ಬಂದು, ನಾನು ಅರ್ಧ ಗಂಟೆ ಮೊದಲೇ ಬರ್ತೀನಿ. ಅವರ ಅನುಭವನ ಹೇಳಿದಾಗ ನಾವು ಪ್ರತಿಯೊಬ್ಬರಲ್ಲೂ ಚೆಕ್ ಮಾಡಿ ಏನಾದ್ರು ತಪ್ಪು ಅದೇನಾರು ಇದ್ದರೆ ಅದನ್ನು ತಿದ್ದಿ ನೆಕ್ಸ್ಟ್ ಪ್ರಾಣಾಯಾಮನ ಮುಂದುವರಿಸ್ತೀನಿ. ಇವತ್ತು ನಾಲ್ಕನೇ ದಿನ. ಇವತ್ತು ಅನುಲೋಮ ವಿಲೋಮ ಅದ್ಭುತವಾದ್ದು, ನನ್ನ ತುಂಬ ಪ್ರಿಯವಾದ ನನ್ನ ರಿಸರ್ಚ್. ನಾನು ರಿಸರ್ಚ್ ಮಾಡಿರೋದು ವೈಜ್ಞಾನಿಕ scientific pranayama impact on thyroid diseases. ನಾನೇ ಥೈರಾಯ್ಡ್ನೋಳು. 12-15 ವರ್ಷದಿಂದ ಥೈರಾಯ್ಡ್ ಇದೆ. ಒಂದೇ ಒಂದು ಮೆಡಿಕೇಶನ್ ತಗೊಳ್ತಾ ಇಲ್ಲ. ಆಸ್ಥಮ್ಯಾಟಿಕ್ ಸಹ ಮೊದಲು ಇನ್ಹೇಲರ್ ತಗೊಳ್ತಾ ಇಲ್ಲ, ಏನೂ ತಗೊಳ್ತಾ ಇಲ್ಲ. ಈ ಒಂದು ಪ್ರಾಣಾಯಾಮದಲ್ಲೇ ನನ್ನ ಒಂದು ಮಾನಸಿಕವಾದಂತಹ ಒಂದು ಶಕ್ತಿನ ಹೆಚ್ಚು ಮಾಡಿಕೊಂಡು ದೈಹಿಕ ಆರೋಗ್ಯನೂ ಕಾಪಾಡಿಕೊಂಡು ನಾನು ಬಂದೀನಿ. ಇದಕ್ಕೆ ಯಾವಾಗಲೂ ನನ್ನ ಶಿಷ್ಯ ವಿಜಯ ಶಿರೋಲಿ ಹೊರಗಡೆಗೆ ಹೋದ್ರಂತೂ ಪಾಪ ಈ ವಯಸ್ಸಲ್ಲಿ ಸಹ ಮೇಡಮ್ ಒಬ್ಬರೇ ಹೋಗ್ಬಾರ್ದು, ನನ್ನ ಜೊತೆಗೆ ಹೋಗ್ಬೇಕು ಅಂತ ಹೇಳಿ ಬಂದು ಸಹಕಾರ ಕೊಡ್ತಾರೆ. ಇನ್ನು ನನ್ನ ಹಸ್ಬೆಂಡ್ ಬಗ್ಗೆ ನಾನೇನು ಜಾಸ್ತಿ ಹೇಳ್ಕೊಳ್ಳೋಂಗಿಲ್ವ. ಅವ್ರು ನನ್ನ ಜೊತೆ ಇದ್ದಾರೆ ಅಂದರೆ ಎಲ್ರಿಗೂ ಗೊತ್ತಾಗುತ್ತೆ ಎಷ್ಟು ಸಹಕಾರ ಕೊಡ್ತಾರೆ ಅಂತ ಹೇಳಿ. ನಾನು ಇರೋದು ಮೈಸೂರಲ್ಲಿ. ಹುಟ್ಟಿದ್ದು, ಬೆಳೆದಿದ್ದು, ಅಭಿವೃದ್ಧಿ ಆಗಿದ್ದು ಎಲ್ಲ ಮೈಸೂರೇ. ನಾನು national level table tennis player ಸಹ, ಚೈಲ್ಡ್ ವೆಲ್ಫೇರ್ ಕಮಿಟೀಲಿ ಜಡ್ಜಾಗಿ ಸಹ 5 ವರ್ಷ ಕೆಲಸ ಮಾಡಿದ್ದೀನಿ. ಗಾನಭಾರತಿ ಮ್ಯೂಸಿಕ್ ಆ್ಯಂಡ್ ಡ್ಯಾನ್ಸಲ್ಲಿ ಅಲ್ಲೂ ಸಹ 5 ವರ್ಷ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡಿದ್ದೀನಿ. ಈಗ ನಾನು professor in science of pranayama department, Yoga University of ಅಮೆರಿಕಾದಲ್ಲಿನೂ ನಾನು ಸೇವೆನ ನಾನು ಸಲ್ಲಿಸ್ತಾ ಇದ್ದೀನಿ. This is my small profile. ಇದಕ್ಕೆ ನಾನು ಥೆರಪಿ ಸಹ ಯಾರು ಬಂದವ್ರಿಗೆ ಥೆರಪಿ ಸಹ ನಾನು ಕೊಡ್ತೀನಿ. ಅವರು ಕೌನ್ಸಿಲಿಂಗ್ ಮಾಡಿ ಅವರ ಒಂದು ಮನಸ್ಸಿನ ಆಧಾರದ ಮೇಲೆ ಈ ಪ್ರಾಣಾಯಾಮನ ಕೊಡ್ತೀನಿ. ಇದಕ್ಕೆ ಉಸಿರಿಗೂ ಮನಸ್ಸಿಗೂ ಅವಿನಾಭಾವ ಸಂಬಂಧ ಇದೆ. ಸೊ ಅದರಿಂದ ಸಕ್ಸಸ್ ಖಂಡಿತ ಆಗ್ತಾ ಇದೆ, ಒಂದು ಫೇಲ್ಯೂರ್ ಇಲ್ಲ. ನಾನು ಎಲ್ಲೋದ್ರೂ ಮಿನಿಮಮ್ ಒಂದು 100 ಜನ ಸ್ಟೂಡೆಂಟ್ಸ್ ಖಂಡಿತ ಸೇರ್ತಾರೆ. ಚಿಕ್ಕಬಳ್ಳಾಪುರದಲ್ಲಿ ತುಂಬ ಚೆನ್ನಾಗಿ ಒಂದು ರೀತಿಯ ಸಾತ್ವಿಕತೆ, ಒಂದು ರೀತಿಯ ದೈವಿಕತೆಯ ಒಂದು ಅನುಭವ ನನಗೆ ಆಗ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you very much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರೂಪಾ. I am an associate professor. Actually ನಾನು ಈ ಕ್ಯಾಂಪಿಗೆ ಬಂದಿದ್ದು ರೀಸನ್ನು ಸರಳಾ ಆಂಟಿಯಿಂದ. ಅವ್ರನ್ನ ನೋಡ್ಬಿಟ್ಟು ಓಕೆ ಫೈನ್ ಆಂಟಿ ಹೇಳ್ತಿದ್ದಾರೆ ಅಂತ ಬಂದಿದ್ದು. ನನ್ಗೆ ನಿಜ ಇಂಟ್ರೆಸ್ಟ್ ಇರಲಿಲ್ಲ. ಬಂದಾದ್ಮೇಲೆ ಗೊತ್ತಾಯಿತು ಪ್ರಾಣಾಯಾಮ ಎಷ್ಟು ಒಳ್ಳೇದು ಮಾಡತ್ತೆ, ನಮ್ಮ ಬ್ರೀತಿಂಗ್ ಟೆಕ್ನಿಕ್ಸ್ ನಮಗೆ ತುಂಬ ಇಂಪಾರ್ಟೆಂಟು ಅನ್ನೋದು ನಂಗೆ ಫಸ್ಟ್ ಡೇನೇ ಅಂಡರ್ಸ್ಟ್ಯಾಂಡ್ ಆಯಿತು. ಸೆಕೆಂಡ್ ಡೇ ಕಪಾಲಭಾತಿಯಿಂದ ತುಂಬ ಖುಷಿ ಆಯಿತು. ಥರ್ಡ್ ಡೇ ನಾನು ಮೇಡಮ್ ಹತ್ರ ಮಾತಾಡಿದೆ, ಮೀನ್ಸ್ ದೇವಿಕಾ ಮೇಡಮ್ ಹತ್ರ ಮಾತಾಡಿದೆ. ಸೊ ನನ್ನ ಪರ್ಸ್ನಲ್ ಪ್ರಾಬ್ಲಮ್ ಹೇಳ್ಕೊಳ್ಳೋಕ್ಕೂ ತುಂಬ ಹೆಲ್ಪ್ ಆಯಿತು. ಇವತ್ತಿನ ಅನುಲೋಮ್ ವಿಲೋಮ್ ಇದರಿಂದ I am able to put out so many things outside of my brain. ನಾನು ಅದು ಹೇಳಕ್ಕೆ ಇಷ್ಟಪಡ್ತೀನಿ. Thank you.